ಇವತ್ತು ನಮ್ಮ ಮನೆ ಹತ್ರ ಹೊಸದಾಗಿ ಬೋರ್ ಹಾಕಿಸ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಗಣಪತಿನೂ ಮಾಡ್ಬೇಕಾ? ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಮನೆ ಹತ್ರ ಹೊಸದಾಗಿ ಬೋರ್ ಹಾಕಿಸ್ತಾ ಇದ್ದೀವಿ. ಇನ್ನೊಂದು construction ಶುರು ಆಗಿದೆ. ನಮ್ಮದು ಅಂತ ಅನ್ಕೋಬೇಡಿ, ನಮ್ಮ ಭಾವ ಅವರು ಮಾಡ್ತಾ ಇರೋದು. ನಾವು ಬೋರ್ ಹಾಕ್ಸಿರ್ಲಿಲ್ಲ. ನಮ್ಮ ಯಜ್ ನಮ್ಮ ಯಜಮಾನ್ರು ಅದೇ ಕೆಲಸನೇ ಮಾಡೋದು. ಆದರೆ ಅವರು ಬೇಡ ಅಂತ ಹೇಳ್ಬಿಟ್ರು. ಇಲ್ಲಿ ಪಂಚಾಯತಿದೇನೆ ಬೋರ್ ಇದೆ, ನಮ್ಗೆ ಅದರಲ್ಲೇ ನೀರು ಕನೆಕ್ಷನ್ ಎಲ್ಲ ತೊಗೊಂಡಿದ್ದೀವಿ, ಕೊಟ್ಟಿದ್ದಾರೆ, ನೀರು ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ಇವರು ಫುಲ್ ಸೈಟ್ ಇರೋದು ಅವ್ರದ್ದು. ಹಾಗಾಗಿ ರೆಂಟ್ ಪರ್ಪಸ್ಸಿಂದನೂ ಕೂಡ ಬಾಡಿಗೆಗೆ ಏನಾದರೂ ಬಿಟ್ಟರೆ ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಬೋರ್ ಹಾಕಿಸ್ಕೊಳ್ತಾ ಇದ್ದಾರೆ. ನಮ್ಮ ಯಜಮಾನ್ರೇ ನಿಂತ್ಕೊಂಡು ಆ ಕೆಲಸ ಎಲ್ಲ ಮಾಡಿಸ್ತಾ ಇರೋದು.
ಬೆಳಗ್ಗೆ ಆರು ಗಂಟೆಗೆಲ್ಲ ಬೋರ್ ಗಾಡಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಒರೆಸಿ ನಾನು ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಬೇಗ ಪೂಜೆ ಮುಗಿಸ್ಕೊಂಡ್ರೆ ಆಮೇಲೆ ಬೋರ್ ಗಾಡಿ ಬಂದಾಗ ಆ ಗಾಡಿಗೂ ಮತ್ತೆ ಪೂಜೆ ಮಾಡಬೇಕು. ಎಲ್ಲಿ ಪಾಯಿಂಟ್ ಚೆಕ್ ಮಾಡಿರ್ತಾರೋ ಅಲ್ಲೂ ಕೂಡ ಪೂಜೆ ಮಾಡಬೇಕು. ದಾಸವಾಳ ಹೂವನ್ನು ಮಂದಾರ ಪುಷ್ಪ ಅಂತ ಕೂಡ ಕರೀತಾರೆ. ನಾನು ಎಲ್ಲೋ ಒಂದ್ಸಲ ಓದಿರೋದು ನೆನಪು ನನಗೆ. ಪ್ರತಿದಿನ ಕೆಂಪು ದಾಸವಾಳನ ಕಳಸಕ್ಕಿಟ್ಟು ಅಥವಾ ಲಕ್ಷ್ಮೀ ಫೋಟೋಗೆ ಇಟ್ಟು ಪೂಜೆ ಮಾಡೋದ್ರಿಂದ ಆ ಮನೇಲಿ ಲಕ್ಷ್ಮಿ ಯಾವಾಗಲೂ ನೆಲೆಸಿರ್ತಾರೆ ಅಂತ ಎಲ್ಲೋ ಓದಿದ್ದೆ. ಒಂದು ಟೈಮಲ್ಲಿ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ನನಗೂ ಕೂಡ ಇಂಥ ದಿನ ನನ್ನ ಜೀವನದಲ್ಲಿ ಬರೋ ಹಾಗೆ ಮಾಡು ಅಂತ. ಅಂದರೆ ಪ್ರತಿದಿನ ದಾಸವಾಳ ಹೂವನ್ನು ಇಟ್ಟು ಪೂಜೆ ಮಾಡುವಂಥ ಒಂದು ಅವಕಾಶ ನನಗೂ ಕೊಡು ಅಂತ ಕೇಳ್ಕೊಂಡಿದ್ದೆ. ನನ್ನ ಆಸೆ ಈಗ ಈಡೇರ್ತಾ ಇದೆ. ಈ ರೀತಿ ಸಣ್ಣ ಸಣ್ಣ ವಿಚಾರಗಳು ನಮಗೆ ತುಂಬ ದೊಡ್ಡ ಖುಷಿಯನ್ನು ಕೊಡುತ್ತೆ. ಇವತ್ತಿನ ನಮ್ಮ ದೇವರ ಅಲಂಕಾರ ಹೇಗಿದೆ ಅಂತ ನೀವೇ ಹೇಳಬೇಕು.
ನೋಡಿ, ಇವಾಗೆಲ್ಲ ಮಿಷಿನ್ ಎಲ್ಲ ಫಿಟ್ ಮಾಡ್ಕೊಳ್ತಾ ಇದ್ದಾರೆ.
ದೇವಮೂಲೆನಲ್ಲೇ ಹಾಕಿಸ್ಬೋದು ಅಂತ ಹೇಳಿದ್ದಾರೆ. ಯಾಕಂದರೆ ಇಲ್ಲಿ ನೀರಿನ ಅಂಶ ತುಂಬ ಚೆನ್ನಾಗಿರೋದ್ರಿಂದ ಎಲ್ಲಿ ತೋಡಿದ್ರೂ ನೀರು ಚೆನ್ನಾಗಿ ಬಂದೇ ಬರುತ್ತೆ. ಹಾಗಾಗಿ ದೇವಮೂಲೆಯಲ್ಲಿ ಮಾಡಬೇಕು, ಈಶಾನ್ಯ ಮೂಲೆಯಲ್ಲಿ ಅಂತ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದಾರೆ. ಸೋಮವಾರ, ಕಾರ್ತಿಕ್ ಸೋಮವಾರ ಪೂಜೆ ಆಗಿದ್ದು ನೋಡಿ, ಇಲ್ಲೆಲ್ಲ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಈಗ.
ಬೆಳಗ್ಗೆ ಆರೂವರೆ ಒಳಗಡೆ ಪೂಜೆ ಮಾಡಿ ಕೆಲಸ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಇದು ದೊಡ್ಡ ಗಾಡಿ ಆಗಿರೋದ್ರಿಂದ ನಾರ್ಮಲ್ ರೋಡಲ್ಲಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಅಲ್ಲಿ ಸ್ವಲ್ಪ ಮೋರಿಗಳನ್ನೆಲ್ಲ ಬ್ಲಾಕ್ ಮಾಡಿ ಆಮೇಲೆ ಈ ಕಡೆ ತಗೊಳ್ಳೋಷ್ಟೊತ್ತಿಗೆ ಲೇಟ್ ಆಗೋಗ್ಬಿಡ್ತು. ಹಾಗಾಗಿ ಒಂಬತ್ತು ಗಂಟೆ ಮೇಲೆ ಪೂಜೆ ಮಾಡಿ ಕರೆಕ್ಟಾಗಿ ಹತ್ತು ಗಂಟೆಗೆ ಕೆಲಸ ಶುರು ಮಾಡಿದ್ರು.
ಶ್ರೀ ಬರೆದು ಹೋದ್ರು ಅದೇ ನಿಮ್ ಥರ ಮಾಡಿ, ನಾನು ನಮ್ಮ ಥರ ಮಾಡ್ತೀನಿ. ಗಣಪತಿನೂ ಮಾಡ್ಬೇಕಾ?
ನಾನು ಬೆಳಗ್ಗೆನೇ ಈ ದೇವಸ್ಥಾನಕ್ಕೆ ಬರಬೇಕು ದೀಪ ಹಚ್ಚೋದಕ್ಕೆ ಅಂತ ಹಿಂದಿನ ದಿನನೇ ದೀಪ ಬತ್ತಿ ಎಲ್ಲನೂ ಕೂಡ ತರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದರೆ ಈ ಬೋರ್ವೆಲ್ ಗಾಡಿದು ಪೂಜೆ ಎಲ್ಲ ಇದ್ದಿದ್ದರಿಂದ ಟೈಮ್ ಆಗೋಗ್ಬಿಡ್ತು. ಹಾಗಾಗಿ ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಅಷ್ಟೇ ಅಲ್ಲದೆ ಒಂದು ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ. ಮಧ್ಯಾಹ್ನ ಎರಡು ಗಂಟೆ ತನಕ ಆರಾಮಾಗಿದ್ದೆ, ಟೆನ್ಷನ್ ಇರಲಿಲ್ಲ. ಎರಡು ಗಂಟೆ ಮೇಲೆ ಟೆನ್ಷನ್ ಶುರುವಾಗೋಯ್ತು. ಯಾಕಂದರೆ ಎರಡು ಗಂಟೆ ಮೇಲೆ ಇನ್ನೂ ನೀರು ಬಂದೇ ಇರಲಿಲ್ಲ. ನಮ್ಮ ಟಾರ್ಗೆಟ್ ಇದ್ದಿದ್ದು ಮುನ್ನೂರಿಂದ ಮುನ್ನೂರ ಐವತ್ತಡಿ ಒಳಗಾಗಿ ನೀರು ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಎರಡು ಗಂಟೆ ಆದ್ರೂ ನೀರು ಬಂದಿರಲಿಲ್ಲ. ಸರಿ ಪರವಾಗಿಲ್ಲ, ಇನ್ನೂ ಒಂದು ಇನ್ನೂರು ಅಡಿ ಒಳಗಡೆ ಹೋಗಲಿ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ನಾಲ್ಕು ಗಂಟೆ ಆದ್ರೂ ನೀರು ಬಂದಿಲ್ಲ. ಫುಲ್ಲು ಒಂಥರ ಟೆನ್ಷನ್ ತುಂಬ ಜಾಸ್ತಿನೇ ಆಗೋಗ್ಬಿಡ್ತು. ಯಾಕೆ ಅಂದರೆ ನಮ್ಮದೇ ಕೆಲಸ ಆದರೆ ನಮಗೆ ಏನು ಅನಿಸೋದಿಲ್ಲ, ಇವತ್ತಲ್ಲ ಅಂದರೆ ನಾಳೆ ಆಗಲಿ ಅಂತ. ಯಾಕಂದರೆ ಈ ಕೆಲಸದ ಬಗ್ಗೆ ಯಜಮಾನ್ರಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಕೆಲವು ಕಡೆ ಒಂದಿನ ಎರಡು ದಿನ ಆಗುತ್ತೆ ನೀರು ಬರೋದಕ್ಕೆ, ಈ ಥರ ಎಲ್ಲ ಅವ್ರು ಹೇಳ್ತಾ ಇದ್ರು. ಮತ್ತು ಒಂದು ಎರಡು ಅಥವಾ ಮೂರು ಫ್ಲೋರ್ ಇರುವಂಥ ಮನೆಗಳಿಗೆ ಎಷ್ಟು ಇಂಚು ನೀರು ಬಂದರೆ ಸಾಕಾಗತ್ತೆ ಅನ್ನೋದೆಲ್ಲ ಅವ್ರಿಗೆ ಗೊತ್ತಿತ್ತು. ಆಲ್ರೆಡಿ ಇನ್ನೂರ ನಲ್ವತ್ತು ಅಡಿಗೆ ಮುಕ್ಕಾಲು ಇಂಚಷ್ಟು ನೀರು ಬಂದಿತ್ತು. ಆದರೆ ಸಾಕಾಗಲ್ಲ, ಫುಲ್ ಸೈಟ್ ಅಲ್ವಾ, ಮುಂದಕ್ಕೆ ನೋಡ್ಕೊಂಡು ಬೇಕಾಗತ್ತೆ. ಅಕ್ಕಪಕ್ಕ ಮನೆಗಳಲ್ಲೂ ಬೋರ್ ಹಾಕಿದ್ರೆ ನೀರು ಡ್ರೈ ಆಗೋ ಚಾನ್ಸಸ್ ಇರುತ್ತೆ, ಆ ಕಡೆ ಎಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತೆಲ್ಲ ಯೋಚನೆ ಮಾಡಿ ಇನ್ನು ಸ್ವಲ್ಪ ಡೀಪ್ ಹೋಗಬೇಕು ಅಂತೇಳಿ ಅವ್ರು ಮಾಡ್ತಾಯಿದ್ರು. ಆದರೆ ತುಂಬ ಗೊತ್ತಿರೋರು ಮತ್ತು ನಾವು ಜವಾಬ್ದಾರಿ ತೊಗೊಂಡಾಗ ಟೆನ್ಷನ್ ಜಾಸ್ತಿನೇ ಇರುತ್ತೆ. ನನಗೆ ಫುಲ್ಲು ಭಯನೇ ಆಗೋಗ್ಬಿಡ್ತು, ಏನಪ್ಪ ಇದು ಈ ಥರ ಆಗ್ತಾಯಿದೆ, ಸಂಜೆ ಐದು ಗಂಟೆ ಆರು ಗಂಟೆ ಆದರೂ ನೀರೇ ಬಂದಿಲ್ಲ, ಏನಿದು ಅಂದ್ಕೊಂಡು ಗಂಗಮ್ಮ ತಾಯಿನೆಲ್ಲ ಬೇಡ್ಕೊಂಡು ಕೊನೆಗೆ ಡಿಸೈಡ್ ಮಾಡಿದೆ, ಸರಿ ಇಲ್ಲಿ ಶಿವನ ದೇವಸ್ಥಾನ ಇದೆಯಲ್ಲ, ಇವತ್ತು ಹೋಗಿ ದೀಪ ಹಚ್ಬಿಟ್ಟು ಬೇಡ್ಕೊಂಡು ತೀರ್ಥ ತೊಗೊಂಡು ಬರೋಣ ಅಂತ ಹೇಳಿ ನಾನು ಆರೂವರೆಗೆ ಹೋದೆ ದೇವಸ್ಥಾನಕ್ಕೆ. ಅಷ್ಟರಲ್ಲಿ ಜ್ಯೋತಿನೂ ರೆಡಿಯಾಗಿದ್ದರು. ಅವರು ಅವರಮ್ಮ ಎಲ್ಲರೂ ನಾವು ಜೊತೆಯಲ್ಲಿ ಹೋಗೋಣ ಅಂತೇಳಿ ಫೋನ್ ಮಾಡಿದ್ರು, ಬನ್ನಿ ಹೋಗೋಣ ಅಂತ. ಹೇಗೋ ಜೊತೆ ಸಿಕ್ಕಿದ್ರಲ್ಲ ಅಂತ ನಾನು ಹೋದೆ. ನಾನು ಆ ಕಡೆ ಹೋಗಿ ನೋಡಿ ದೀಪಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದು ಅಲ್ಲೇ ಬಂದು ಹೇಳಿದ್ರು, ನೀರು ಬಂದಿದೆ ಬರ್ತೀಯ ಪೂಜೆ ಮಾಡೋದಕ್ಕೆ ಅಂತ. ಎಂಥ ಪರಿಸ್ಥಿತಿ ಅಂದರೆ, ಈಗ ನಾನು ಅಲ್ಲಿ ಆರೂವರೆ ತನಕ ಕಾಯ್ದ್ರೂ ನೀರು ಬಂದಿರಲಿಲ್ಲ. ಇಲ್ಲಿ ದೇವಸ್ಥಾನದಲ್ಲಿ ದೀಪ ಹಚ್ಚೋಣ ಅಂತ ಬಂದಿದ್ದೀನಿ. ಈಗ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಳಗಡೆ ಹೋಗಿ ದೀಪ ಹಚ್ಚಿ ಆರತಿ ಮಾಡಬೇಕು. ಇಲ್ಲಿ ಅರ್ಧಕ್ಕೆ ಬಿಟ್ಟು ಹೋಗೋಕ್ಕಾಗಲ್ಲ. ಸರಿ, ನಾನು ದೀಪ ಹಚ್ಬಿಟ್ಟೆ ಬರ್ತೀನಿ, ಹೇಗೂ ಬಂದ್ಬಿಟ್ಟಿದ್ದೀನಿ ದೇವಸ್ಥಾನಕ್ಕೆ, ನೀವು ಹೋಗಿರಿ ಬರ್ತೀನಿ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ಆಮೇಲೆ ಇಲ್ಲಿ ನಾನು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಹೋಗಿದ್ದು. ನೆಕ್ಸ್ಟು ವಿಡಿಯೋ ಕೊನೆ ತನಕ ನೋಡಿ ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಮತ್ತು ದೇವಸ್ಥಾನದಲ್ಲೂ ಕೂಡ ಅಷ್ಟೇ, ಇವತ್ತು ದೀಪಾರಾಧನೆಗಳು ತುಂಬ ಚೆನ್ನಾಗಿತ್ತು. ಹಾಗೆ ಒಬ್ಬೊಬ್ಬರು ಅವ್ರವ್ರದ್ದೇ ಪದ್ಧತಿ ಪ್ರಕಾರ ದೀಪಗಳನ್ನ ರೆಡಿ ಮಾಡ್ಕೊಳ್ತಾರೆ. ನಾನು ದೀಪ ಹಚ್ಚುವಾಗ ಗಣಪತಿನ ಮಾಡ್ತಾ ಇರಲಿಲ್ಲ. ಹಾಗೆ ದೀಪ ಹಚ್ಚಿ ಬೆಲ್ಲದ ದೀಪ ಎಲ್ಲನೂ ಕೂಡ ಜೊತೆಲಿ ಇಟ್ಕೊಂಡು ದೀಪ ಹಚ್ಬಿಟ್ಟು ಆರತಿ ಮಾಡ್ಬಿಟ್ಟು ಬರ್ತಾಯಿದ್ದೆ. ಆಮೇಲೆ ಜ್ಯೋತಿ ಗಣಪತಿನೂ ಕೂಡ ಮಾಡಿಡ್ತಾಯಿದ್ರು. ನಾನು ಆಗಲೇ ಹೇಳಿದ್ನಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಅಂತ. ಸರಿ ನೀವು ಮಾಡಿಡಿ ಅಂತ ಹೇಳಿದ್ರು. ಅವರೇ ಗರ್ಕೆನೂ ಕೂಡ ಎಕ್ಸ್ಟ್ರಾ ತೊಗೊಂಡು ಬಂದಿದ್ರು. ಆಮೇಲೆ ಆ ಗರ್ಕೆನ ಈಸ್ಕೊಂಡು ಅರಿಶಿನದಲ್ಲೇ ಗಣಪತಿ ಮಾಡಿ ಎರಡು ವೀಳ್ಯದೆಲೆ ಮೇಲೆ ಅಲ್ಲೇ ಇಟ್ಟೆ, ಒಂದು ಕೆಂಪು ಹೂವನ್ನು ಇಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾವು ಒಬ್ಬೊಬ್ಬರಿಂದ ಒಂದೊಂದು ಹೊಸದನ್ನು ಕಲಿಯುವಂಥದ್ದು ಇದ್ದೇ ಇರುತ್ತೆ ಅಲ್ವಾ. ಮತ್ತೆ ಇಲ್ಲಿ ಮುತ್ತುಗದ ಎಲೆ ಕೂಡ ಸಿಗಲಿಲ್ಲ. ಹಾಗಾಗಿ ಅಡಿಕೆ ತಟ್ಟೆ ಮೇಲೇ ನಾನು ದೀಪನ ರೆಡಿ ಮಾಡಿಕೊಂಡೆ. ಅಡಿಕೆ ತಟ್ಟೆಗೆ ಐದು ಕಡೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದ್ರ ಮೇಲೆ ಅಕ್ಕಿನ ಹಾಕಿ, ಅಕ್ಕಿ ಮೇಲೆ ಓಂಕಾರ ಬರೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಹಾಕಿ, ಆಮೇಲೆ ಮಣ್ಣಿನ ದೀಪನೂ ಕೂಡ ಮನೆಯಿಂದನೆಲ್ಲ ತೊಳೆದ್ಬಿಟ್ಟು ತೊಗೊಂಡು ಹೋಗಿದ್ದೆ. ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎರಡು ವೀಳ್ಯದೆಲೆ ಅಡಿಕೆ ಇಟ್ಟು, ಮತ್ತು ಎರಡೂ ಕಡೆ ಬೆಲ್ಲದ ದೀಪ ಇಟ್ಟಿದ್ದೆ. ಆ ಬೆಲ್ಲಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮನೆಯಿಂದನೇ ತುಪ್ಪದ ಬತ್ತಿ ಎಲ್ಲ ತೊಗೊಂಡು ಹೋಗಿದ್ದೆ. ಅದನ್ನೆಲ್ಲ ಹಾಕಿ ದೀಪನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎಲೆ ಅಡಿಕೆ ತಾಂಬೂಲದ ಜೊತೆಗೆ ಕಬ್ಬನ್ನು ಇಟ್ಟಿದ್ದೀನಿ. ಶಿವನಿಗೆ ಇವತ್ತು ನಾನು ಕಬ್ಬಿನ ನೈವೇದ್ಯನ ಮಾಡ್ತಾ ಇದ್ದೀನಿ. ಬಾಳೆಹಣ್ಣೆಲ್ಲ ಪೂಜೆಗೆ ಉಪಯೋಗಿಸ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಪೂಜೆಗೆ ಇಟ್ಟಿರೋದನ್ನ ಮತ್ತೆ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬಾರ್ದು ಅಂತ ಹೇಳಿ ಕಬ್ಬನ್ನು ತೊಗೊಂಡು ಹೋಗಿದ್ದೀನಿ. ನಮ್ಮ ತಂದೆಯವರು ಕಬ್ಬು ಜ್ಯೂಸ್ ಅಂಗಡಿ ಇಟ್ಟಿದ್ದಾರೆ ಅಂತ ಹೇಳಿದ್ದೀನಿ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಅಲ್ಲಿಂದನೇ ತೊಗೊಂಡು ಬಂದಿದ್ದು. ಅವ್ರಿಗೂ ಕೂಡ ಬಿಸ್ನೆಸ್ ಚೆನ್ನಾಗಾಗಲಿ ಅಂತ ಹೇಳಿ ಅವ್ರು ಕೊಟ್ಟಿರೋ ಕಬ್ಬನ್ನು ಇವತ್ತು ನೈವೇದ್ಯ ಮಾಡಿ ಶಿವನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಏನೇ ಆದರೂ ಕೆಲವೊಂದು ಸೀಸನಲ್ಲಿ ಒಂದೊಂದು ಬಿಸ್ನೆಸ್ಗಳು ತುಂಬ ಚೆನ್ನಾಗಿ ನಡೀತಾ ಇರುತ್ತೆ, ಕೆಲವೊಂದು ಸಲ ಡಲ್ ಆಗೋಗ್ಬಿಡುತ್ತೆ. ಈಗ ಸ್ವಲ್ಪ ಚಳಿ ಮಳೆ ಆ ಥರ ಇರೋದ್ರಿಂದ ಬಿಸ್ನೆಸ್ಸು ತುಂಬ ಡಲ್ ಆಗಿದೆ ಅಂತ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಕನ್ಸ್ಟ್ರಕ್ಷನ್ ಕೆಲಸಗಳು ಕಡಿಮೆ ಆಗ್ಬಿಟ್ಟಿದೆ. ಯಾಕೆ ಅಂದರೆ ಈಗ ಕರೆಂಟ್ದು ಪ್ರಾಬ್ಲಮ್ ಆಗಿದೆ. ಟೆಂಪ್ರವರಿ ಕರೆಂಟ್ ಕನೆಕ್ಷನ್ ಯಾರಿಗೂ ಕೊಡ್ತಾ ಇಲ್ಲ. ಹಾಗಾಗಿ ಪಾಪ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರು ಕೂಡ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಕೆಲಸಗಾರರು ತುಂಬ ಕಡಿಮೆ ಆಗಿರೋದ್ರಿಂದ ಇವ್ರಿಗೆ ಬಿಸ್ನೆಸ್ಸು ಕೂಡ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಹಾಗಾಗಿ ದೇವ್ರ ಹತ್ರ ಸ್ವಲ್ಪ ಬೇಡ್ಕೊಳ್ಳೋಣ ಅಂತ ಹೇಳಿ ಅವರ ಕೊಟ್ಟಿರೋ ಕಬ್ಬನ್ನು ನೈವೇದ್ಯಕ್ಕಿಟ್ಟು ಶಿವನ ಹತ್ರ ಬೇಡ್ಕೊಳ್ತಾ ಇದ್ದೀನಿ.
ದೀಪಗಳೆಲ್ಲ ರೆಡಿ ಮಾಡಿಕೊಂಡು ಈಗ ದೇವಸ್ಥಾನದ ಒಳಗಡೆ ನಿಂತ್ಕೊಂಡು ದೇವರ ಮುಂದೆನೇ ದೀಪನ ಹಚ್ಕೊಳ್ತಾ ಇರೋದು. ಎರಡು ಬೆಲ್ಲದ ದೀಪ ಮತ್ತು ಇನ್ನೊಂದು ಮುನ್ನೂರ ಅರವತ್ತೈದು ಬತ್ತಿಯ ದೀಪ. ಇದಕ್ಕೆ ನಾನು ಎಳ್ಳೆಣ್ಣೆನೇ ಹಾಕಿ ದೀಪ ಹಚ್ಚಿರೋದು.
ದೀಪ ಬರೋ ಥರ ಬಾ ಇಲ್ಲ. ಇಟ್ಟು ಬಂದ್ಯಾ?
ಇಲ್ಲೆಲ್ಲ ಬೆಳ್ಕೊಂಡೋಗಿ ಅಲ್ಲಿ ಇಟ್ಟೆ ನೋಡಿ.
ಇಲ್ಲೇ ನಾಗರಕಲ್ಲುಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ನಾನು ಬೆಲ್ಲದ ದೀಪ ಹಚ್ಚಿದ್ನಲ್ಲ, ಅದನ್ನು ನಾಗರಕಲ್ಲುಗಳ ಮುಂದೆನೇ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಮಣ್ಣಿನ ದೀಪ ಎಲ್ಲ ಹಚ್ಚಿ ಅಲಂಕಾರ ಮಾಡಿದ್ದಾರೆ. ಈ ಕಡೆ ನವಗ್ರಹ ಇದೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಟ್ಟಿನಲ್ಲಿ ದೇವಸ್ಥಾನದ ಸುತ್ತ ಮಣ್ಣಿನ ದೀಪಗಳಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಇದು ರಾಮಹಳ್ಳಿಲಿ ಇರುವಂಥ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಒಳಗಡೆ ಸೋಮೇಶ್ವರ ಅಂದರೆ ಈಶ್ವರ, ಮತ್ತು ವೀರಭದ್ರ, ಭದ್ರಕಾಳಿ ಅಮ್ಮನವರು, ಗಣಪತಿ, ಮತ್ತು ಈ ಕಡೆ ಎಡಗಡೆಗೆ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ನಾಗರಕಲ್ಗಳನ್ನ ಇಟ್ಟಿದ್ದಾರೆ. ಇನ್ನೊಂದು ಕಡೆಗೆ ನವಗ್ರಹಗಳಿದೆ. ನೋಡಿ, ಈ ಥರ ಫೋರ್ಸಲ್ಲಿ ನೀರು ಬರ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ ಕ್ಷಣದಲ್ಲಿ ಅಲ್ಲಿದ್ದಿದ್ರೆ ತುಂಬ ಖುಷಿಯಾಗಿರೋದು. ಯಾಕಂದರೆ ಬೆಳಗ್ಗೆಯಿಂದ ಅಷ್ಟು ಟೆನ್ಷನಲ್ಲಿ ಕಾಯ್ತಾ ಇದ್ದೆ ನಾನು. ಆದರೆ ಆಗಲಿಲ್ಲ. ವಿಡಿಯೋ ಮಾಡಿಟ್ಟಿದ್ರು ಯಜಮಾನರು, ಬಂದಮೇಲೆ ಅದನ್ನು ತೋರಿಸಿದ್ರು. ನಾನು ಆಮೇಲೆ ಪೂಜೆ ಎಲ್ಲ ಮಾಡಿದೆ. ನಾನು ದೇವಸ್ಥಾನದಿಂದ ಮನೆಗೆ ಬರೋ ಅಷ್ಟರಲ್ಲಿ ಇದು ಒಳಗಡೆ ಪೈಪ್ ಬಿಟ್ಟಿರ್ತಾರಲ್ಲ, ಅದನ್ನೆಲ್ಲ ತೆಗಿತಾ ಇದ್ರು. ಆದರೆ ನನಗೆ ನೀರು ಉಕ್ಕೋದನ್ನು ನೋಡಬೇಕು ಅಂತ ತುಂಬ ಇಷ್ಟ ಇತ್ತು. ಆರೂವರೆ ತನಕ ಕಾಯ್ತಾ ಇದ್ದೆ ಸಂಜೆ. ಅಷ್ಟರಲ್ಲೂ ನೀರು ಬರಲಿಲ್ಲ. ಒಂದು ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೀಪ ಎಲ್ಲ ಹಚ್ಚಿ ತೀರ್ಥ ತೊಗೊಂಡು ಬಂದ ಬರೋಣ ಅಂತ ಹೇಳಿ ನಾನು ಹೋದೆ. ನಾನು ಆ ಕಡೆ ಹೋಗಿದ್ದೀನಿ, ಈ ಕಡೆ ನೀರು ಬಂದಿದೆ. ಅದೊಂದು ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ನೀರು ಉಕ್ಕಿ ಬರೋದನ್ನು ನೋಡಬೇಕು ಅಂತ ತುಂಬ ಇಷ್ಟ ಇತ್ತು. ಆಮೇಲೆ ಯಜಮಾನರೆಲ್ಲ ವೀಡಿಯೋ ಮಾಡ್ಕೊಂಡಿದ್ರು, ತೋರಿಸಿದ್ರು. ಆದರೂ ಕಣ್ಣಾರೆ ನೋಡಬೇಕು ಅಂತ ಆಸೆ ಇತ್ತು. ಮತ್ತು ನೀರು ಆ ಥರ ಉಕ್ಕಿ ಬರುವಾಗ ಗಂಗಮ್ಮನಿಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ನಾನು ಅಷ್ಟೊತ್ತರೆಗೂ ಕಾಯ್ದರೂ ನೀರು ಬರಲಿಲ್ಲ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತೀರ್ಥ ತೊಗೊಂಬರೋಣ ಅಂತ ಹೋಗಿದ್ದೆ. ಅಷ್ಟರಲ್ಲಿ ನೀರು ಬಂದ್ಬಿಟ್ಟಿತ್ತು. ಪರವಾಗಿಲ್ಲ, ಆಮೇಲೆ ಮಾಡಿ ಏನಾಗಲ್ಲ, ಮತ್ತೆ ಮೋಟ್ರೆಲ್ಲ ಫಿಕ್ಸ್ ಮಾಡಿದಾಗ ನೀರು ಬರುತ್ತೆ, ಏನು ಯೋಚನೆ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇದ್ರು. ಸರಿ ಅಂತ ಹೇಳಿ ಈಗ ಅವ್ರ ಪೈಪೆಲ್ಲ ತೊಗೊಂಡ್ಮೇಲೆ ನಾನು ಮತ್ತೆ ಪೂಜೆ ಮಾಡಿದೆ. ಆ ದೇವಸ್ಥಾನ ತೀರ್ಥ ಕೂಡ ಒಳಗಡೆ ಹಾಕಿದೆ. ಆಗ ನನಗೆ ಸೌಂಡ್ ಕೇಳಿಸ್ತು, ಅದು ನೀರಿಂದು ಶಬ್ದ ಜುಳುಕ್ ಅಂತ ಸೌಂಡ್ ಬರುತ್ತಲ್ಲ, ಆ ಸೌಂಡ್ ಕೇಳಿಸ್ತು, ತುಂಬ ಖುಷಿ ಅನ್ನಿಸ್ತು. ಈಗ ಕಾರ್ತಿಕ ಮಾಸ ಅಲ್ವಾ, ತುಂಬ ಒಳ್ಳೆಯದು. ಅದರಲ್ಲೂ ಹುಣ್ಣಿಮೆ ದಿನ ಬೋರ್ ಹಾಕ್ಸಿದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಶುರು ಮಾಡಿದ್ದಕ್ಕೆ ಸ ರಾತ್ರಿ ಏಳು ಗಂಟೆ ಅಷ್ಟೊತ್ತಿಗೆ ನೀರು ಬಂತು. ಪಾಪ ಕೆಲವರು ಎರಡೆರಡು ದಿನ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಅದೆಲ್ಲ ಕೇಳುವಾಗ ತುಂಬ ಖುಷಿ ಅನ್ನಿಸ್ತು, ಯಾಕಂದರೆ ನಮಗೆ ಸ್ವಲ್ಪ ಬೇಗನೆ ನೀರು ಸಿಕ್ಕಿದೆ. ಆ ತೀರ್ಥನ ಒಳಗಡೆ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಬಿಲ್ವಪತ್ರೆ ಎಲ್ಲ ಇಸ್ಕೊಂಡು ಬಂದಿದೆ, ಅದನ್ನೆಲ್ಲ ಹಾಕಿ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಆರತಿ ಎಲ್ಲ ಮಾಡಿದೆ. ಆಮೇಲೆ ನಿಂಬೆ ಹಣ್ಣಿಂದ ದೃಷ್ಟಿಯೆಲ್ಲ ತೆಗೆದ್ವಿ. ಯಾಕಂದರೆ ಬೆಳಗ್ಗಿಂದ ಎಲ್ಲರೂ ಓಡಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಮತ್ತು ನೀರು ಉಕ್ಕಿ ಬರುವಾಗಲೂ ಕೂಡ ಎಲ್ಲ ನೋಡ್ತಾ ಇರ್ತಾರೆ ಎಷ್ಟು ಫೋರ್ಸಿಂದ ಬಂದಿರುತ್ತೆ ಅಂತ. ಹಾಗಾಗಿ ದೃಷ್ಟಿ ಎಲ್ಲ ತೆಗೆದೆ. ಮತ್ತೆ ಈಗ ಮೋಟ್ರೆಲ್ಲ ಫಿಕ್ಸ್ ಮಾಡಿದ್ಮೇಲೆ ನೋಡಬೇಕು ನೀರು ಎಷ್ಟು ಫೋರ್ಸಲ್ಲಿ ಬರುತ್ತೆ ಅಂತ. ಸಾಧ್ಯವಾದರೆ ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಒಂದು ಎರಡು ದಿನ ಬಿಟ್ಟು ಮೋಟ್ರೆಲ್ಲ ಫಿಕ್ಸ್ ಮಾಡ್ತಾರಂತೆ. ನಮ್ಮ ಯಜಮಾನ್ರೆ ಎಲ್ಲ ಕೆಲಸನೂ ಮಾಡೋದು. ಅವ್ರಿಗೆ ಈ ಫೀಲ್ಡಲ್ಲಿ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಎಲ್ಲ ಇದರದ್ದು ಮೇಂಟೆನೆನ್ಸ್ ಎಲ್ಲ ಅವರೇ ಮಾಡ್ತಾರೆ. ಇಲ್ಲೇ ಅಂತಲ್ಲ, ನಾವು ಮುಂಚೆ ಇದ್ದಂಥ ಲೀಸ್ ಮನೆಗಳಲ್ಲೂ ಕೂಡ ಅಷ್ಟೇ, ಓನರ್ ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ. ಇವರು ಇದೇ ಫೀಲ್ಡಲ್ಲಿ ಇರೋದು ಅಂತ ಗೊತ್ತಾದ್ಮೇಲೆ ಅದು ಪೂರ್ತಿ ನಾವು ಆ ಮನೇಲಿ ಇರೋವಷ್ಟು ದಿನ ಕೂಡ ಇವರೇನೆ ಅದರದ್ದೆಲ್ಲ ಮೇಂಟೆನೆನ್ಸ್ ಮಾಡ್ತಾಯಿದ್ರು. ಹಾಗೆ ನಿಮಗೇನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ಕೇಳಿ, ಖಂಡಿತ ನಾನು ಅದರಲ್ಲೇ ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ, ಹುಣ್ಣಿಮೆ ಪೂಜೆ ನೀವೆಲ್ಲ ಹೇಗೆ ಮಾಡಿದ್ರಿ, ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ನೀವೆಲ್ಲರೂ ಮಾಡಿದ್ರಾ ಅಂತ ತಪ್ಪದೇ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?